ಯಾವ್ದಾ ಒಂದು ಕಾವು ಕೂತ ಹೆಂಡತಿ ಬತ್ತಿ ಬಿದ್ದಿದಲ್ಲ, ಯಾವ ಬದಿಗೆ ಬರ್ಲಿಲ್ಲ ಮಾತ್ರ ಬಂದ್ ಸಾಯ್ರ. ಆದ್ರೆ ಇವಳಿಗೆ ಮದ್ವೆ ಆಗೋಕೇನು ಅಡ್ಡಿಲ್ಲ, ಆದ್ರೆ ಒಂದಮನಿ ಗಾಬರಿ ಜೀವದಲ್ಲೇ ನೋಡಿದ ಕೂಡಲೇ.
ಪೋಸ್ ಕೊಟ್ಟಾನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕಾಲಾಗೊಂದು ದಾರ ಕಟ್ಟ್ಯಾನು, ನಮ್ಮ ನಾಟಕ ಮಾವ ಕೈಯಾಗೊಂದು ವಾಚು ಕಟ್ಟ್ಯಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದು ದಾರ ಕಟ್ಟ್ಯಾನು, ನಮ್ಮ ಅತ್ತಿ ಮಗ ಕೈಯಾಗೊಂದು ವಾಚು ಕಟ್ಟ್ಯಾನು. ಏನ್ ಬಿಡ ವಸಂತ, ಬೆಳ್ತನ ಹಾಡಿದ್ರೆ ಇಷ್ಟ ಐತಿ ಹಣೆ ಬರ. ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ರಿ ನನಗತ್ರ. ಊರ್ ಊರ್ ತಿರ್ಗಾಡತ್ತೀರಿ ಒಂದು ಕೆಲ್ಸದ ಸಂಬಂಧ. ಛೇ, 2-2 ಲಕ್ಷ ರೂಪಾಯಿ ಬ್ಯೂಟಿ ಕಿಟ್ ತಗೊಂಬರಕತ್ತೀನಿ, ಹಚ್ಕೊಂಡು ಊರ್ ತುಂಬಾ ಮೆರವಣಿಗೆ ಮಾಡ್ಕೊಂತೀನಿ. ಆದ್ರೂ ಒಬ್ಬನ ಕರೆದು ಒಂದು 15,000 ರೂಪಾಯಿ ಕೆಲಸ ಕೊಡ್ಬೇಕ, ಕೊಡಂಗಿಲ್ರಿ. ದಾರ್ಯಾಗ ಹಿಂಗ ಆಸೆ ಹಿಂಗ ಅಡ್ಡಾಡ್ದ ಒಂದ ತಡ, ದೇಖ್ರೆ ಕ್ಯಾ ಹೇ ಮಾಲ್. ಇವನು ಅವನು ಹೊಟ್ಟಿಗೆರೆ ಏನ್ ತಿಂದಿ ನಮ್ ನೀ ದೇಹ ಬೆಳೆಸಿದ್ದ, ಇದಕ್ಕೆ ನೀ ಹಾಕ್ತೀಯೋ ನಾ ಹಾಕ್ತೀಯೋ, ನೀ ಹಾಕ್ತಿ ಅಪ್ಲಿಕೇಶನ್ ಹಿಂಗಂತಾರ ಹೊರತು ಕೆಲಸ ಕೊಡಲ್ಲ. ಇನ್ನು ಈ ಕಡೆ ಇದ್ದವರು ಅವ್ರದಂತೂ ಹೇಳುದೇ ಬೇಡ, ಚಾಲು ಮಾಡಿಬಿಡ್ತಾರೆ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನ್ಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನ್ಗ ಮಾಡ್ತಾಳ ಟಾಟ. ಇನ್ನ ಚಂದ ಈಕಿ ನೋಟ ಹೊಟ್ಯಾಳ ಕೂದಲ ಕಟ್ಟ, ಇನ್ನ ಚಂದ ಈಕಿ ನೋಟ ಹೊಟ್ಯಾಳ ಕೂದಲ ಕಟ್ಟ, ಈಕಿ ಚಿಂತ್ಯಾಗ ಹೋಗವಲ್ದ ಮಧ್ಯಾಹ್ನ ಊಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನ್ಗ ಮಾಡ್ತಾಳ ಟಾಟ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ದಾರಿ ದಾರಿಗೆ.
ಹಿಂಗ ಇವ್ರು ಹೊಯ್ಕಂತ. ಅದಕ್ಕೆ ರೀ ಹೊಯ್ಕೊಳ್ಳೋದು ಬ್ಯಾಡ್ರಪ್ಪ, ಒಂದು ಕೆಲಸ ಕೊಡ್ರು, ಒಂದು ಕೆಲಸ ಕೊಡ್ರು ಅಂತ ಅವ್ರನ್ನ ಹಿಡಿದು ಬೇಡ್ಕೊಳಕ್ ಹೋಗ್ತೀನಿ. ಕಾಲ ಕೊಡಲ್ಲ, ನನ್ನ ಮಕ್ಕಳು ಮುಚ್ಚಿಟ್ಕೊಂಡ್ಬಿಡ್ತಾರ. ಅದಕ್ಕ ಈ ಊರಿಗೆ ಬಂದನಿ, ಯಾರ ದೊಡ್ಡ ಮನಸ್ಸು ಮಾಡಿ ಒಂದೇ ಒಂದು ನನಗೆ ಕೆಲಸ ಕೊಡ್ರಪ್ಪ, ಕೆಲಸ ಕೊಡ್ರಪ್ಪ, ಕೆಲಸ.
ಇದಕ್ಕೂ ಕೆಲಸನೇ ಬೇಕಾಗಿತ್ತು ಹೌದಾ? ನಾನು ಬಾಂಬೆ ಮಿಠಾಯಿ ಬಲ್ಲ ಮಾಡ್ಕಂಡು ಗುಲಾಬಿಯಾಗಿ ಬಂದಿದಲ್ಲ ಇದು ಗುಲಾಬಿ ಸೀರೆ. ಪುಟಿ, ಶಾಲೆ ಬಿಟ್ಕ ಬಂದೆ,
ಆ.
ಏನೋ ಹುಡುಕ್ತಾ ಇದ್ದೆ ಅಂತ ಕಾಣ್ತಿದ್ದಲ್ಲ.
ಹ್ಞೂನ್ರಿ, ಹುಡುಕ್ತೈತೆ ಹುಡುಕ್ತೈತೆ, ಎಲ್ಲ ಇದ್ದು ಏನು ಇಲ್ಲ,
ಏನಂದೆ?
ಎಲ್ಲ ಇದ್ದು ಏನು ಇಲ್ಲದಂಗ ಆಗ್ಬಿಟ್ಟೈತಿ ನನ್ನ ಪಾಡು.
ಮತ್ ನೋಡತ್ತೆ ಎಲ್ಲ ಇದ್ದಂಗೆ ಕಾಣ್ತಿದ್ದಲ್ಲ.
ಕೆಸಬಾಯಿ ಎಲ್ಲ ಐತಿ, ಆದ್ರ ಒಂದ ಇಲ್ಲ ನನ್ನ ಹತ್ರ.
ಅದಂದೆ ಇವು ನೋಡುತ್ತೆ ಎರಡು ಕಣ್ಣ ಕಾಣ್ತಿದ್ ನಂಗಂದೆ.
ಅದು ಒಂದಿಲ್ಲ.
ಯಾವುದು ಇಲ್ಲ?
ಕೆಲಸ ಇಲ್ಲ.
ಈ ಮೊದ್ಲೇ ಆಟೋಟತಿ ನಮ್ಗೆ ಸೆಕೆ ಆಗ್ತಿದ್ದು, ಆಟೋಟತಿ ಚಳಿ ಆಗ್ತಿದ್ ನಮ್ಗೆ.
ಚಳಿ.
ಇಂಥ ಟೈಮ್ ನೀವು ಕೌನ್ಸ್ನಲ್ಲಿ ಯಾವ್ದು ಹುಡುಕ್ ಹೋಗ್ಬೇಡ.
ಶೆಕಿಯ.
ಯಾಕಂದ್ರೆ ಒಂದು ಫಸ್ಟ್ ಹೇಳಕ್ಕಾಗುದಿಲ್ಲ, ಈಗ ನಂಗೆ ಕೆಲಸ ಇಲ್ಲ ಅನ್ಕಂಡೆ. ಅದಕ್ಕೆ ಟೆನ್ಷನ್. ಎಷ್ಟು ಮಂದಿ ಮಕ್ಕಳು ಖಾಲಿ ಕೂತ್ಕೊಂಡಿವ್ರಲ್ಲಿ, ಅವ್ರೇ ಟೆನ್ಷನ್ ಇಲ್ಲ. ನೀ ಯಾಕೆ ತಲೆ ಬಿಸಿ ಮಾಡ್ಕಂತಿ? ಎಂತೆಂತವರಿಗೆ ಇಟ್ಕೊಂಡಿ ನಾನು, ನಿಂಗೆ ಇಟ್ಕೊಂಬೇಕಾಗುದಿಲ್ವೇ? ನಾ ಇಟ್ಕೊಂತೀನಿ ನಿಂಗೆ.
ಏನಂದಿ? ಏನಂದಿಲ್ಲ? ಮಾಸ್ತರ, ವಿಲನ್ ಮ್ಯೂಸಿಕ್.
ನಾ ಇಟ್ಕಂತೆ. ಬೆಂತಿಕ್ಕಿದ್ದಡಿಯೇ.
ಕೆಂಗಣ್ಣಿನಿಂದ ಕೆತ್ತರಿಸಿ ನೋಡಿ ನನ್ನ ಗೆಲ್ಲಲಾರೆ. ಆ ಶಕ್ತಿ ಈಗ ನಿನ್ನಲ್ಲಿ ಉಳಿದಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಮುರಿದು ಪಾಪದ ಮೂಟೆ ನಿನ್ನ ಹೆಗಲ ಹೊತ್ತಿದೆ. ಹಾ, ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಓ ನಿನ್ನ ಪಾಶುಪತಾಸ್ತ್ರ.
ಎತ್ತು ನಿನ್ನ ಗಾಂಡೀವ.
ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಹಾ. ಬಾರೋ ರಾ.
ನಾ ಬತ್ತಿ ಯಾರು ಗಾಂಡಿ ಎತ್ತಕ್ಕಾಗುದಿಲ್ಲ.
ಏಯ್, ಇಷ್ಟು ಮಂದಿ ಒಳಗೆ, ಇಷ್ಟು ಮಂದಿ ಎದುರಿಗೆ ನನ್ನನ್ನ ಇಟ್ಕೊಂತೀನಿ ಅಂತೀಯಲ್ಲ.
ಕಿಸಬಾಯಿ, ನಾ ಜನರ ಮುಂದೆ ಇಟ್ಕೊಂತ ಹೇಳಿಲ್ವೇ, ಒಳಗೆ ಇಟ್ಕಂತ ಅಂದೆ.
ಒಟ್ಟು ಹುಡುಗಿಯರ ಕಂಡು ಸಾಕು, ಬರೀ ಇಟ್ಕಂತೀನಿ ಇಟ್ಕಂತೀನಿ ಅಂತೀರಲ್ಲೋ.
ಇದಕ್ಕೆ ಯಾರು ಹೇಳ್ತಾರೆ ಕೆಲ್ಸಕ್ಕೆ ಇಟ್ಕಂತೇನೆ ಒಳಗೆ?
ಕೆಲ್ಸ.
ಓ, ಇದು ಬರೀ ಎತ್ತು ನಿನ್ನ ಗಾಂಡಿ ಅಂತ ನಮ್ಗೆ ಬರೀ.
ಏನಂದ್ರಿ? ಕೆಲ್ಸಕ್ಕೆ ಇಟ್ಕೊಂತೀರ? ಅಯ್ಯೋ ದೇವ್ರಿ, ಇದು ನಿಮ್ಮ ಕೈಯಲ್ಲ, ಕಾಲು.
ಕೈಯದು ಕಾಲು ಹಿಡ್ಕ.
ಇಲ್ಲ, ಇದು ನಿಮ್ಮ ಕಾಲು ನೋಡಿ.
ಮುಳ್ ತೆಗಿವೆ, ಮುಳ್ ಮುತ್ತು.
ನೀವು ನೀವು ನನ್ನ ಪಾಲಿನ ದೇವರಿದ್ದಂಗೆ.
ದೇವ್ರಂಗ್ ಹೋಗು.
ಇಲ್ಲ, ನೀವೇ ನನ್ನ ದೇವರು. ನನಗೊಂದು ಕೆಲಸ ಕೊಡ್ತೀನಿ ಅಂದ್ರಲ್ಲ, ನಿಮ್ದೊಂದಿದ್ರೆ ಕೊಡಿ.
ಸಿ.
ಪ್ಲೀಸ್, ನನ್ಗೆ ಬೇಕು.
ಒಂದ್ ದಿವ್ಸ ನಂಗೆ ಕೊಡೆ.
ಎಲ್ಲ ಕೊಡಿ, ಇರ್ಲಿ.
ನಂಗೆ ಗೊತ್ತೇನು ನಿಂಗೆ ಕೊಟ್ರೆ?
ನನಗ್ ಕೊಟ್ರೆ ನಾ ಮನ್ಯಾಗ ಇರ್ತೀನಿ, ಕೊಡ್ರಿ.
ನಿಮ್ಮ ಮನೆಗೆ ನಮ್ಮ ಮನೆಗೆ ಏನ್ ಹಿಡ್ಕೊಂಬೋದು ನಾನು?
ನಿಮ್ ಮನ್ಯಾಗ ಇರ್ರಿ, ನನಗ್ ಕೊಡ್ರಿ. ಅವನೇನು ಎಂಟೆಂಟು ಕಾಪಿ ತೆಗ್ಸಕ್ ಬರ್ತೈತಿ.
ಏನ್ ಹೇಳಿದೆ ಫೋಟೋ?
ಮತ್ತೆ ನೀ ಏನ್ ಅನ್ಕೊಂಡಿ ಮಾರ್ರೆ?
ನಾನು
ಯವ್ವ, ಛೀ.
ಏನನ್ನ?
ನಿಮ್ದೊಂದ್ ಫೋಟೋ ಇದ್ರೆ ಕೊಡ್ರಿ, ಮನ್ಯಾಗ ಇಟ್ಟು ಗಂಟಿ ಬಡ್ದು ಬಡ್ದು ಉದನ್ ಕಡ್ಡಿ ಬೆಳಗ್ಗೆ ಚುಚ್ಚಿ ಬಿಡ್ತೀನಿ.
ಬೇಡ, ಬರೀ ಪೂಜೆ ಮಾಡು, ಗಂಟೆ ಬಿಡು ಹೋಗೋದು ಬೇಡ. ನೀ ಬಾರ್ಸ ಸುಮ್ಮನೆ ಮರೆ. ನೀ ಮತ್ತೆ ಮತ್ತೆ ಬಾರ್ಸಿ ಬಿಡುದು ಬಂದ್ಕೊಂಡಿಲ್ಲಿ. ಆ ಮತ್ತೆ ಸುಮ್ಮನೆ ಆ ಮತ್ತೆ ನಾನು ಯಾವ ನಮ್ಮನೆ ಹಿಂಸೆ ಬಣ್ಣಣಿ ಮಾಡು ಹೆಣ್ಮಕ್ಳು ಬಿಟ್ರೆ ಮತ್ತೆ ಯಾರು ಇಲ್ಲ. ಇದೇ ಸಾಕ್ಷಿ. ಈಗ ಮಾತ್ರ ಹೋಯ್ತಿದ್ದವಳು ಕೆಲಸ ಕೊಡ್ತೀಯ ಅಂದ್ಕೊಳ್ಳಿ, ಹೆಂಗ್ ಹೊಗಳ್ತಿದ್ದೀನಿ ನೋಡು. ಬಾಳ ಹೋಗ್ಬೇಡ, ಪಗಾರ ಕಮ್ಮಿ.
ಪಗಾರ ಕಮ್ಮಿ ಆದ್ರೂ ಚಿಂತಿಲ್ರಿ, ಒಟ್ಟು ಒಂದು ಕೆಲಸ ಆದ್ರೆ ಸಾಕು. ಯಾಕಂದ್ರ ಮನೆಯೊಳಗ ಗಂಡನ ಕಿರಿ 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 ಜಾಸ್ತಿ ಆಗ್ಬಿಟ್ಟೈತ್ರಿ ನನಗ. ಗಂಡ ಬೈತನ.
ಮೋದಿ ಆಗಿದ್ ನಿಂಗೆ?
ಆ?
ಹೇ ಪ್ರಭು, ಹರಿ ರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಹೇ ಕ್ಯಾ ಹುವಾ?
ಹಾ.
ಆಂಟಿ ಹುವಾ.
ಜೋಕುಮಾರ, ನೀನ ಅಂಕಲ್.
ಮೋದಿ ಆಗಿ ಅಂತ ಮತ್ತೇನು ಕಾಮುದಿಲ್ಲ ನೀನು.
ಏ, ಹೆಂಗ್ ಕಾಣ್ಬೇಕ?
ತಾಳಿ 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 ಕಂಬಡ.
ತಾಳಿ.
ಅದ್ಯಾವ ನಿನ್ನ ತೆಗಿತೆ? ಸ್ವಲ್ಪ ಸ್ವಲ್ಪ.
ಛೀ ಕಳ್ಳ, ಛೀ ಕಳ್ಳ.
ಬಾಳ್ ಮಾಡ್ಬೇಡ, ಹಿಂದೆ ಜನ ಬಾಳ್ ಮಂದಿ ಅವರು.
ಮಾಂಗಲ್ಯ ಮಾಂಗಲ್ಯ ನಮ್ಮ ಜೀವಕ್ಕಿಂತ ಮೌಲ್ಯ ಮಾಂಗಲ್ಯ.
ಇದು ಯಾವುದೇ ಆಕಳಿ ಕೊಟ್ಟು ದಾಮ್ ಬಿದ್ದಂಗಿತ್ತಲ್ಲ ಇದು. ಇದಕ್ಕೆ ಯಾರ್ ತಾಳಿ ಅಂದ್ರೆ ಮಾರೈತಿ?
ಏಯ್, ಬಂಗಾರದ್ದು.
ಯಾವ ಬಂಗಾರದ ಬಳೆ ಅಂಗಡಿ ತಗೊಂಬಂದ್ರೆ ಬಂಗಾರದಂತೆ
ತಾಳಿ.
ತಾಳಿ. ಅಲ್ಲ, ನೀವು ಮದುವೆ ಆಗಿದಂತೆ ನೀನು ಗಂಡನ ಕೂತ್ಕೊಂಡು ಆರಾಮ್ ಮನೆ ಕೊಡೋದು ಬಿಟ್ಟು ಯಾಕೆ ಕೆಲಸ ಕೆಲಸ ಸಾಯ್ತಿ ಯಾಕೆ?
ಏನಂತೀರಿ ನೀವು? ಗಂಡಗ ಮೂರ್ ಹೊತ್ತು ಕುಡಿಯೋ ಚಟ ಐತಿ, ಅವನಿಗೆ ಎಣ್ಣಿ ನಾನ ಕೊಡಿಸ್ಬೇಕು.
ಓ
ಹಿಂದಕ್ಕ ಒಂದ್ ಕಡೆ ನಾ ಕೆಲ್ಸಕ್ಕಿದ್ದೆ, ಪಗಾರ ಕಮ್ಮಿ ಆಗ್ಬಿಡ್ತು, ಅದಕ್ಕೆ ಅಲ್ಲಿ ಕೆಲ್ಸನ ಬಿಟ್ಬಿಟ್ಟೆ.
ಹಾ, ಯಾವ ಪಗಾರ, ಯಾವ ಕೆಲಸ ಇದ್ದದು?
ನಾನು ಅದು ಅಕ್ಕ ಮಹಾದೇವಿ ಸಂಘ ಒಳಗ ಗುದ್ದುದು.
ಸಂಘಕ್ಕೆ ಹೋಗ ನೀವು ಗುದ್ದು ಗುದ್ದೆ ಪಾಪ ಗಂಡದಿರು ಬಡಿ ತುಂಬ್ತೆ ಬಿದ್ದಾರಲ್ಲಿ.
ಆ ಸಂಘದೊಳಗಿದ್ದೆ.
ಎಷ್ಟು ಪಗಾರ ಕೊಡ್ತೀರಿ ನಿಂಗೆ?
ಬರೀ 20,000 ಕೊಡ್ತಿದ್ರಿ.
20,000 ಕಮ್ಮಿ. ನೀನು ಕುಟ್ನಾಡ ಗೊತ್ತೇನೆ 20,000 ತಗೊಂಡೆ.
ಏ ಸಾಲಲ್ಲ
ಅಲ್ಲ, ಆರಾಮ ಜೀವನ ಮಾಡ್ಬೋದಪ್ಪ 10-15 ಸಾವಿರ ರೂಪಾಯಿನಲ್ಲಿ. 20,000 ನಿಂಗೆ ಹೆಚ್ಚು ಕಮ್ಮಿ ಆಯ್ತಂದ್ರೆ
ಯವ್ವ, 20,000 ನಾನು ಬ್ಯೂಟಿ ಪಾರ್ಲರ್ಗೆ ಸಾಲಲ್ಲ.
ಅಷ್ಟು ಕಂಟಳಿವೆ ನೀನು.
ಹಾ ಮತ್ತ
ಹಂಗ ಮಾಡ್ಬೇಡ್ವೆ. ನೀ ಯಾವ ಯೋಗ ಕ್ಲಾಸ್ ಹೋಗ್ಸತ್ತಿದೆ ನೀನು? ಇಡೀ ಎಲ್ಲಾ ಜೀವ ಜೀವ ಸರಿ ಸರಿ ಎಲ್ಲ ಮರ್ಸಾಡ್ತೀಯ ನೀನು. ಮತ್
ಛೀ ಕಳ್ಳ.
ಅರುಕಲ್ಲ ಹಂಗ ಹೊರಟ್ಬೇಡ ನೀ, ಹಾಗೆ ಹೋಗ್ಲಿ.
ಛೀ ಕಳ್ಳ.
ಜೀ ಕಳ್ಳ.
ಛೀ ಕಳ್ಳ.
ಸರಿಲ್ಲ, ನೀ ಎಲ್ಲಾ ಕೆಲಸ ಬಿಟ್ಟ
ಪಗಾರ ಸಾಲಲ್ಲ ಕೆಲಸ. ಯುವ
ನನ್ ತಂಡಿ ಬಾ, ನನ್ ತಂಡಿ ಕೆಲಸಕ್ಕೆ.
ನಿಮ್ಮ ಕಡೆ ಯವ್ವ, ನೀವೇನ್ ಕೆಲಸ ಮಾಡ್ತೀರಿ? ನಿಮ್ದೇನ್ ಗೌರ್ಮೆಂಟ್ ಜಾಬಾ?
ಅದೊಂಥರ ಗೌರ್ಮೆಂಟ್ ಜಾಬ್.
ಹಾ.
ಅವ್ರು ಹೇಳ್ದವ್ ಮಾತ್ರ ನಾವು ಹಾಕುದು, ಇಲ್ಲ ನಾವು ಓಡಿಸ್ಕೆ ಬಂದು ನಮ್ಗೆ ಹಾಕ್ತಾರೆ ಹಿಂದೆ.
ಹಾ. ಹೌದು.
ಭಾಳ ದೊಡ್ಡ ಕೆಲಸ ಅದು, ಫುಲ್ ಬಿಸ್ನೆಸ್
ರೀ, ಅದ್ ಯಾವ ಕೆಲಸ? ಅದಕ್ಕೆ ಪೇಮೆಂಟ್ ಎಷ್ಟು?
ಅದು. ಕೆಲಸ ಗೊತ್ತಿಲ್ಲ.
ಹಾ.
ಮನೆ ಕೊಡಂದೆ ಒಂದ್ ನೀರು ಕಾಯಿಸಿ ತೋಪ್ ತಗೊಬರುದು, ಒಂದ್ ನಾಲ್ಕು ಹಳ್ಳು ತಗೊಂಬುದು.
ಹ್ಮ್. ಹ್ಮ್.
ಡಣ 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 ಬಡ್ದವಾಗ ತಗಡ್ ಮೇಲೆ ಮಡ್ಲೆಡಿ ಬಿತ್ತು, ಕಾಯಿ ಬಿತ್ತು, ಏನೂ ಗೊತ್ತಾಗುದಿಲ್ಲ.
ಹಾ.
ಗೌಂಚ ಬಡ್ದು ಹೊಡ್ತಕ್ಕೆ ತೆಗಿಯೋದು.
ಹಾ.
100ಕ್ಕೆ 200, 300, 400 ಕೊಡ್ತಿರುದೇ.
ಅದಕ್ಕೇನಂತ ಕರೀತಾರ್ರಿ?
ಕನ್ನಡದಲ್ಲಿ ಮಂಡ, ಇಂಗ್ಲಿಷ್ನಲ್ಲಿ ಕುಚ್ ಕುಚಿ ಮಂಡ.
ಹಾ. ಕುಚ್ ಕುಚಿ ಮಂಡ.
ಕುಚ್ ಕುಚಿ ಅಲ್ವೇ, ಕುಚ್ ಕುಚಿ.
ಕುಚ್ ಕುಚಿ ಮಂಡ. ಆದ್ರೂ ಏನನ್ರಿ, ನೀವು ನನ್ನ ಜೀವನಕ್ಕೆ ಸಿಕ್ಕಿದ್ದು ಒಂದು ಹೊಸ ಜೀವನಾನ ಸಿಕ್ಕಂಗ ಆಗ್ಬಿಡ್ತು ನೋಡ್ರಿ ನನಗೆ. ಇವ ಕಣ್ಣ ನೀರ್ ಬರಾಕತ್ತು, ಇವನು ಕಣ್ಣಾಗ ಬರಾಕತ್ತು.
ಮತ್ತೆಲ್ಲಿ ಬರುದಿಲ್ಲ, ನಮ್ಗೆ ಇಲ್ಲೇ ಬರ್ಬೇಕು ನಮ್ ಬಂದ್ರೆ. ಅದೆಲ್ಲ ನಿಮ್ಗಾರು ಜೀವನ ಆಯ್ತು, ನಮ್ಮ ಜೀವನ ನೋಡಿ ಹಾಳಾ ಹೋಯ್ತು.
ಯಾಕ್ರಿ, ಏನಾತ್ರಿ? ಸಮಾಧಾನ ಮಾಡ್ಕೋರಿ. ಯಾಕ್ರಿ, ಏನಾತ್ರಿ?
ನಿನಗೆ ಮದುವೆ ಆಗಿ, ನಂಗಿನ್ನು ಮದುವೆನೇ ಆಗ್ಲಿಲ್ಲ.
ಶಿವ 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 ಶಿವ. ಬರ್ತ್ಡೇ ವೆಡ್ಡಿಂಗ್ ಅನೌನ್ಸ್ ಡೇಕ ಫೋಟೋ ಹಾಕಿರ್ತೀಯಲ್ಲೋ ಮಾರಾಯ.
ಅದೆಲ್ಲ ಮನೆ ಕೊಡೋದು ಹೆರ್ಕೊಂಡು ನಾನು.
ಮದುವೆ ಆಗಿಲ್ಲ ನಿಮ್ದು? ಆಗ್ಲಿಲ್ಲ. ಅಯ್ಯೋ ದೇವ್ರೇ, ಇಷ್ಟು ವಯಸ್ಸಾದ್ರೂ ಇಂಥವ್ರಿಗೆ ಎಂತ ಶಿಕ್ಷೆ ಕೊಟ್ಟು ಬಿಟ್ಟೆಪ್ಪ.
ಹಾ,
ಮದುವೆ ಆಗಿಲ್ಲ.
ಇಲ್ಲ, ಆಗ್ಲಿಲ್ವೇ? ಹೇಳಿ ಸಾಯ್ಬೇಡ ಪದೇ ಪದೇಯ.
ನಿಮಗೆ ಮದುವೆ ಆಗಿಲ್ಲ, ಆದ್ರೆ ನನಗೆ ನನಗೆ ಮಕ್ಕಳಾಗಿಲ್ಲ.
ಹಾ, ಏನಾಯ್ತು? ಹಾ,
ಛೀ ಕಳ್ಳ. ಛೀ ಕಳ್ಳ. ಛೀ ಕಳ್ಳ.
ನಿಂಗೇನು ಮಕ್ಕಳಾಗಲ್ಲ?
ಕೋ ನಕ್ಕೋ.
ನೋಡುಕ್ ದೊಡ್ಡ ಗೆರ್ಸಿ ಹಾಕಳ ಕಂಡಂಗ್ ಕಾಣ್ತೀನಿ ನೀನು.
ಅಯ್ಯೋ,
ಅದ್ಯಾಕ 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 ಇಂಥ ಒಳ್ಳೆ ಫಿಗರ್ ಇಟ್ಕೊಂಡು ಮನೆ ಕೂಡ ಗಂಡನ ಕಪ್ಪಡು ಹೊಳಿತೀವಮ್ಮ. ಒಂದು ಮಕ್ಳು ಮಾಡೋಕ್ಕಾಗಲ್ಲ ಕಡೆ.
ಏಯ್, ನನಗೆ ಯಾಕೆ ಚೀರ್ತಿ?
ಒಂದ್ ಕೆಲಸ ಮಾಡ ಹಂಗದೇನು, ನಿಮಗ್ ಕೊಟ್ಟಿಗೆ ಸಮಸ್ಯೆ ಇದ್ರೆ ಒಂದೇ ಧನು ಎತ್ತಿ ಬಿಟ್ಟಾಕು, ಇಲ್ಲ ಕೊಡ್ಗೆ ಬಿಟ್ಟಾಕು.
ಅವನಿಗೆ ಚೀರ.
ನಮ್ಮ ಕೊಡ್ಗೆ ಮನೆ ಕೊಡ್ ಖಾಲಿ ಇತ್ ಬಾ, ಹೆಲ್ಪ್ ಮಾಡುವ.
ಹೆಲ್ಪ್ ಮಾಡು ಹೆಂಗ ಅಂದ್ರೆ ನಿಮ್ಮ ಮಾತಿನ ಅರ್ಥ ಕೆಲ್ಸದ ಜೊತೆಗೆ ಮಕ್ಕಳನ್ನು ಕೊಡೋ ಪ್ಲಾನ್ ಐತೆ ಹೆಂಗ?
ಹಾ, ಅವ್ನ್ ಅರ್ಥ ಆಯ್ತು ನೋಡು.
ಅವ ಬ್ಯಾರೆ ರಸ ತಗೊಂಬರ್ ತಮ್ಮ ಕೊಟ್ಟಿಗೆ ಕಟ್ಕೊಂಡ ಅದಕ್ಕ.
ಈಗ ನೀನು ಈ ಮೈ ಅಲ್ಲ, ಈ ಮೈಕ ಬಿಟ್ಟು ಈ ಮೈಕೆ ಬಂದೆಪ್ಪ, ನಿಂಗೆ ಒಕ್ಕೊಂಡು ಹೋಗ್ತೇವ ಮನೆಗೆ. ಬೇಡ, ನಮಗೆ ನೀ ಬೆಳೆದವರಿಗೂ ಬೇಕು. ಮತ್ತವ ಸೊಕ್ಕೊಂಡು ಹೋಗ್ಬಿಟ್ರೆ ಅದ್ ನಮ್ಗೆ ಹೆದರಿಕೆ.
ಹಂಗ. ಮತ್ತ?
ಏನಿಲ್ಲ.
ನಿನ್ ಹೆಸರೇನು?
ನನ್ನ ಹೆಸರು ರಾಜ.
ಅಯ್ಯ ರಾಜ.
ನಿನ್ನ ಹೆಸರೇನು ಕೊಂಚ?
ಆ?
ಏನೋ ಎಂತ ಏನೋ ಏನೋ ಬಾಯ್ ತಪ್ಪೋಯ್ತದು. ಏನು ಹುಂಜ ಹುಂಜ ಅಂತೀರ ನಾವು.
ಅವ ಉಂಜ, ನಾ ಕೋಳಿ.
ಹಾ, ಅದೇ ಹೆಂಡತಿ.
ನನ್ನ ಹೆಸರು
ಕೋಳಿ ಎಂಬುದಲ್ಲೇ ಬರೀ ಹೆಂಡತಿ ಅಂತರು.
ನನ್ನ ಹೆಸರು ರಾಣಿ.
ರಾಣಿ.
ರಾಣಿನ ಅಂತ ಕರೀತಾರ, ರುಕ್ಕುನು ಅಂತ ಕರೀತಾರ.
ಓಹೋ, ಅದ್ಯಾವ ಸತ್ತ ಹೆಸರು ಪೊಕ್ಕು ರುಕ್ಕು ಎಲ್ಲ?
ಏ ಪುಕ್ಕು ಅಲ್ಲ, ರುಕ್ಕು.
ಒಂದೇ ಹೆಸರು ಇಡ್ಬೇಕು ಯಾವ.
ಏ ಯಾಡ್ಯಾಡ್ ನಮ್ದು.
ಓಹೋ, ಗೊತ್ತೈತೆ ನಂಗೆ, ಎಲ್ಲರಿಗೂ ಗೊತ್ತಾಯ್ತು ಯಾರು ಅನ್ಕಂಡೆ.
ಹೆಸರ್ಲೆ.
ಹೆಸರೇ ನಾವು ಮತ್ತೆ ತಿಳ್ಕೊಂಡೆ. ನಾವು ನೋಡು, ಒಂದೇ ನೋಡು, ರಾಜ.
ರಾಜ.
ಹಾ.
ರಾಜ ರಾಜ ರಾಜ, ನನ್ನ ಮುದ್ದು ರಾಜ, ಔತಣ ಕೊಡಲು ನಾನು ಬರ್ದೆ ಹೋಗುವೇನು? ಬಿಸಿ ಬಿಸಿ ರೊಟ್ಟಿಯ ಕೊಡುವೆ ಬಂದಾಗ, ಕಾದಿರುವೆ ಮನೆಯಲ್ಲಿ, ಮರೆಯದೆ ಬರಬೇಕು.
ರಾಣಿ ರಾಣಿ ರಾಣಿ, ನನ್ನ ಮುದ್ದು ರಾಣಿ, ಔತಣವೆನಲು ನೀನು, ನಿಂಗೆ ಇಲ್ಲಿ ನಾನು, ಬಿಸಿ ಬಿಸಿ ರೊಟ್ಟ್ಯಾಗ ಕೊಡುವೆ ಬಂದಾಗ.
ನಿನಗಾಗಿ. ಬಿಸಿ ರೊಟ್ಟಿಯ ಕೊಡುವೆ ಬಂದಾಗ, ಕಾದಿರುವೆ ಮನೆಯಲ್ಲಿ, ಮರೆಯದೆ ಬರಬೇಕು.
ಏ ಸುಂದ್ರಿ.
ಆವಾಗ 15 ಹಾಡು 20 ಹಾಡು ಹಾಡು ಮುಗಿಸಾಗಿದೆ ಇಲ್ಲಿ. ಮತ್ತೆ ಹಾಡು ಹೇಳಕ್ ಹೋಗ್ಬೇಡ.
ಇಲ್ಲ.
ರಾಜ ರಾಣಿ ಸೇರ್ಕೊಂಡೆ ಒಂದ್ ಎಕ್ಕ ಶೋ ಮಾಡುವ.
ಹಂಗಂತಿ? ಹಾ, ಮಾಡುವ.
ಆದ್ರೂ ನೀ ಮದುವೆ ಆದ ದಿವಸ ಯಾರು ಹೇಳಕ್ ಹೋಗ ಮತ್ತ.
ನಿನ್ನ ಬಿಟ್ರೆ ಯಾರು ಗೊತ್ತಿಲ್ಲ? ಯಾರಿಗಾರು ಗೊತ್ತೈತೇನ್ರಿ?
ಇಲ್ಲ, ಅವ್ರಿಗೆಲ್ಲ ಕಿವಿಯಲ್ಲಿ ಮಣ್ಣು ಹಾಕೊಂಡಿರೋರು.
ನನ್ ಮದ್ವೆ ಆಗಿಲ್ಲ.
ಆಗ್ಲಿಲ್ಲ.
ಹಾ.
ಗಂಡ ಮಾರು ಓಡ ಎಷ್ಟೇ.
ಬಾಯ್, ಮದ್ವೆನೇ ಆಗಿಲ್ಲ.
ಯಾಕಂದ್ರೆ ಹಾ,
ಹಾ, ನಮ್ದೇನಿದ್ರು ಜೈ ಶ್ರೀರಾಮ್.
ಈಗೊಂದ್ ಕೋಟ, ಈಗೊಂದ್ ಕೋಟ.
ಇಲ್ಲ. ಕೊಟ್ಟ.
ರಂಗೇರ ಹೋಲಿ ನಮ್ಮಿಬ್ಬರ ಬಾಳಲ್ಲಿ,
ಗುಂಗೇರ ಹೋಲಿ ನಮ್ಮಿಬ್ಬರ ಮೈಯಲ್ಲಿ.
ಮಂದಾರ ಹೋಲಿ ಶೃಂಗಾರ ಹೋಲಿ,
ಮಂದಾರ ಹೋಲಿ ಶೃಂಗಾರ ಹೋಲಿ,
ಈ ಹೋಲಿ ತುಸುಪೋಲಿ ಸುಖವಿದೆ ಇಲ್ಲಿ.
ರಂಗೇರ ಹೋಲಿ ನಮ್ಮಿಬ್ಬರ
ಗುಂಗೇರ ಹೋಲಿ ನಮ್ಮಿಬ್ಬರ ಮೈಯಲ್ಲಿ.
ಕಣ್ಣಲ್ಲಿ ಕರೆಯ ಹೋಲಿ, ಆಸೆನ ತಿರುಗ ಹೋಲಿ.
ಮುತ್ತಲ್ಲಿ ಮುಳುಗ ಹೋಲಿ, ಎದೆಯನ್ನ ಕುಣಿಸ ಹೋಲಿ.
ಪ್ರೀತಿಯನ್ನು ಪೂರ್ತಿ ಪಡೆದ ಹೋಲಿ, ಪಡೆಯಲು ಪ್ರೀತಿ ಎರಚೋ ಹೋಲಿ.
ಅಂತರಂಗ ಪೂರ್ತಿ ಅಳೆಯ ಹೋಲಿ, ಅಳೆಯಲು ಜೀವ ಅರೆಯ ಹೋಲಿ.
ಕೆನ್ನೆ ಹಾಲ ಹೋಲಿ, ತಾಂಬೂಲ ಹೋಲಿ.
ಕೆನ್ನೆ ಹಾಲ ಹೋಲಿ, ತಾಂಬೂಲ ಹೋಲಿ.
ಈ ಹೋಲಿ ತುಸು ಪೋಲಿ ಸುಖವಿದೆ ಇರಿ.
ರಂಗೇರ ಹೋಲಿ ನಮ್ಮಿಬ್ಬರ ಬಾಳಲ್ಲಿ.
ಗುಂಗೇರು ಹೋಲಿ ನಮ್ಮಿಬ್ಬರ ಮೈಯಲ್ಲಿ.
ಮನ್ಮಥದ ಊರ ಕೋಳಿ ಕೂಗಲ್ಲ ಮೇಲೆ ಏಳಿ.
ಆಡೋದೆ ಅದರ ಚಾಳಿ, ಹೋಲಿಲಿ ಕಾಮಕೇಳಿ.
ಕಾವಿನಲ್ಲಿ ಕಾಮ ಕರಗುವಾಗ ನೂರು ಜನ್ಮ ಪಡೆಯೋ ಹೋಲಿ.
ಪ್ರಾಯದಲ್ಲಿ ಪ್ರೇಮ ಬೆರೆಯುವಾಗ ಜೋಲಿ ಜೋಲಿ ಹೊಳೆಯೋ ಹೋಲಿ ಹೋಲಿ.
ಸಂಸಾರ ಹೋಲಿ, ಸಂಗೀತ ಹೋಲಿ.
ಸಂಸಾರ ಹೋಲಿ, ಸಂಗೀತ ಹೋಲಿ.
ಈ ಹೋಲಿ ತುಸು ಪೋಲಿ ಸುಖವಿದೆ.
ಇಲ್ಲಿ. ಹಾ.
ರಂಗೇರ ಹೋಲಿ ನಮ್ಮಿಬ್ಬರ ಬಾಳಲ್ಲಿ.
ಗುಂಗೇರ ಹೋಲಿ ನಮ್ಮಿಬ್ಬರ ಮೈಯಲ್ಲಿ.
ಮಂದಾರ ಹೋಲಿ, ಶೃಂಗಾರ ಹೋಲಿ.
ಮಂದಾರ ಹೋಲಿ, ಶೃಂಗಾರ ಹೋಲಿ.
ಈ ಹೋಲಿ ತುಸು ಪೋಲಿ ಸುಖವಿದೆ ಇಲ್ಲಿ. ಓ.
ರಂಗೇರ ಹೋಲಿ ನಮ್ಮಿಬ್ಬರ ಬಾಳಲ್ಲಿ.
ಗುಂಗೇರ ಹೋಲಿ ನಮ್ಮಿಬ್ಬರ ಮೈಯಲ್ಲಿ.
ಈಗ ಕೆಲಸ ಕಟ್ತೀರಾ?
ಬಾ, ಹಿಂದೆ ಬಾ.
ಹಿಂದೆ ಬರಲಾ? ಅಯ್ಯೋ.